ಕ್ಷುಲ್ಲಕ ಕಾರಣಕ್ಕೆ ಗಲಾಟೆ, ರಕ್ಷಣೆಗಾಗಿ ಮುಂದಾದ ಅಂಗವಿಕಲ. ಕ್ಷುಲ್ಲಕ ಕಾರಣಕ್ಕೆ ಪದೇ ಪದೇ ಗಲಾಟೆಯಾಗಿ ಪೊಲೀಸ್ ಠಾಣೆಗೆ ದೂರು ನೀಡಿದರೂ ನ್ಯಾಯ ಸಿಗದೇ ಇರುವ ಕಾರಣಕ್ಕೆ ಅಂಗವಿಕಲ ನಾರಾಯಣಸ್ವಾಮಿ ನ್ಯಾಯಕ್ಕಾಗಿ ಮಾಧ್ಯಮಗಳ ಮೊರೆ ಹೋಗಿದ್ದಾರೆ. ಚಿಂತಾಮಣಿ ತಾಲ್ಲೂಕಿನ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೋಟಮಾಕಲಹಳ್ಳಿ ಗ್ರಾಮದ ಅಂಗವಿಕಲ ನಾರಾಯಣಸ್ವಾಮಿ ಮತ್ತು ಅದೇ ಗ್ರಾಮದ ನಾಗರಾಜ್ ಬಿನ್ ಕೃಷ್ಣಪ್ಪ ಮನೆಯ ಪಕ್ಕದ ಸ್ವತ್ತಿಗೆ ಸಂಬಂಧಿಸಿದಂತೆ ವಿವಾದವಿದ್ದು, ಹಲವು ಬಾರಿ ಇದೇ ವಿಚಾರಕ್ಕೆ ಗಲಾಟೆಗಳಾಗಿದ್ದು, ಇಂದು ಅದೇ ಸ್ವತ್ತಿನ ವಿಚಾರಕ್ಕೆ ಅಂಗವಿಕಲ ನಾರಾಯಣಸ್ವಾಮಿ ಹಾಗೂ ನಾಗರಾಜ್ ಎಂಬುವರ ನಡುವೆ ಗಲಾಟೆಯಾಗಿದೆ. ಅಂಗವಿಕಲ ನಾರಾಯಣಸ್ವಾಮಿ ಘಟನೆ ಬಗ್ಗೆ ಕೆಂಚಾರ್ಲಹಳ್ಳಿ ಪೊಲೀಸರಿಗೆ ದೂರು ನೀಡಿದ್ದು ಪೊಲೀಸರಿಂದ ನನಗೆ ಸೂಕ್ತ ರೀತಿಯಲ್ಲಿ ನ್ಯಾಯ ಸಿಗಲಿಲ್ಲ ಎಂದು ಮಾಧ್ಯಮದವರಿಗೆ ಹೇಳಿಕೆ ನೀಡಿದ್ದು, ಸೂಕ್ತ ರೀತಿಯಲ್ಲಿ ನ್ಯಾಯ ಸಿಗದೇ ಇದ್ದರೆ ಕಾನೂನು ರೀತಿಯಲ್ಲಿ ಹೋರಾಟ ಮಾಡುವುದಾಗಿ ನಾರಾಯಣಸ್ವಾಮಿ ತಿಳಿಸಿದ್ದಾನೆ.
ಮೋಟ್ಮಾಕ್ನಲ್ಲಿ ನನ್ನ ಹೆಸರು ನಾರಾಯಣಸ್ವಾಮಿ ಅಂತ. ನಮಗೆ ಈ ಥರ ಗಲಾಟೆಗಳು ಬರ್ತೈತೆ. ಇವರು ಕಂಪ್ಲೇಂಟ್ ಮಾಡಿದ್ದೀವಿ, ಕಂಪ್ಲೇಂಟ್ ಮಾಡಿದ್ರೂ ಇವರು ಕ್ರಮ ತಗೊಂಡಿಲ್ಲ, ನಮಗೆ ನ್ಯಾಯ ಕೊಡಿಸಿಲ್ಲ ಇವರು. ಸರ್, ಮನೆಗೆ ಪೈಪ್ ಇಕ್ಕಿದ್ದಾರೆ, ಮನೆಯಿಂದ ನಮ್ಮ ದೇವಸ್ಥಾನದಿಂದ ಮನೆಗೆ ನೀರು ಹೊಡಿತೈತೆ. ನಾವು ಏನು ಮಾಡಿದ್ರೂ ಇವರು ನಮ್ಮ ಕಂಪ್ಲೇಂಟು ಅಲ್ಲೇ ಮಡಗಿಬಿಟ್ಟು ನಮಗೆ ನ್ಯಾಯ ಕೊಡಿಸಿಲ್ಲ. ನಾವೇ ತೊಂದರೆ ಅಂದರೆ ಸರ್, ಈಗ ದೇವಸ್ಥಾನ ನೀರು ಮನೆಗೆ ಹೊಡಿತಾ ಇದ್ದರೆ ಗೋಡೆ ಬಿದ್ದೋಗ್ತದೆ ಸರ್.
ಯಾರು ನಿಮ್ಗೆ ತೊಂದರೆ ಯಾರು ಕೊಡ್ತಾ ಇದ್ದಾರೆ?
ನಾವೇನು ಮಾಡೋದು? ಹಾಂ, ಅವರು ಯಾವುದಕ್ಕೂ ಬರ್ತೀನಂತ ನಿನ್ನೆ ಹೇಳಿದರು, ಈ ವಾಟ್ಸಪ್ ಮಾಡಂದರು, ವಾಟ್ಸಪ್ ಮಾಡಿದ್ದೀನಿ, ಅವ್ರು ಬರೀಲ್ಲ ಸೋಮು ಅಂತ. ಹಾಂ, ಅವ್ರಿಗೆ ಹೇಳಿ ಹೇಳಿ ಸಾಕಾಗೋಯ್ತು. ಅವರು ಹೋಮ್ ಗಾರ್ಡ್ಸ್ ಇದ್ದಾರೆ, ಅವ್ರ ಕಡೆನೇ ಮಾತಾಡ್ತಾರೆ, ನಮ್ಮ ಕಡೆ ಏನು ನಮ್ಗೆ ನ್ಯಾಯ ದೊಗ ಸಿಕ್ಕಿಲ್ಲ ನಮಗೆ.
ಯಾವ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಚಾರಹಳ್ಳಿ ಸ್ಟೇಷನಲ್ಲಿ ಹಾಂ, ಅವರು ಏನೂ ನಮಗೆ ಭರವಸೆ ಕೊಡಿಲ್ಲ, ನಮಗೆ ನ್ಯಾಯನೂ ಕೊಡಿಸಿಲ್ಲ.
ಹ್ಞೂ.
ನಾವು ಎಲ್ಲಿಗೆ ಸಹ ಹೋಗೋದು ನಮ್ಮಂಥ ಬಡವರು? ಹಾಂ ಹೇಳಿ.
ಈಗ.
ಅದೇ ನಮ್ಮ ಅಣ್ಣ ಮಕ್ಕಳು ಅವರು ತೊಂದರೆ ಕೊಡ್ತಾಯಿದ್ದಾರೆ. ಇವರು ಸೋಮು ಅಂತ ಪೊಲೀಸ್ ಅವರು ಹೇಳಿದ್ರು ಅವರು ಕಿವಿಗೆ ಹಾಕ್ಕೊತ ಇಲ್ಲ. ನಿನ್ನೆ ಸಬ್ ಇನ್ಸ್ಪೆಕ್ಟ್ರೂ ಅವರು ಬರ್ತೀನಂತ ಹೇಳಿದರು, ಬರಿಲ್ಲ. ನಾವು ಇನ್ನೆಲ್ಲಿಗೆ ಸಹ ಹೋಗೋದು ನ್ಯಾಯಕ್ಕೆ? ನಮ್ಗೆ ನ್ಯಾಯ ಕೊಡಿಸಿಲ್ಲ ಅವರು. ಹಾಂ, ಏನು ಮಾತಾಡಿದ್ರು ಅವರು ನಮಗೆ ಅವ್ರ ಕಡೆನೇ ಮಾತಾಡ್ತಾವ್ರೆ ತಾನೇ, ನಮ್ಗೆ ಮಾತಾಡಿಲ್ಲ. ಹಾಂ, ನಮ್ಗೆ ಯಾವುದೂ ಭರವಸೆ ಕೊಡಿಲ್ಲ ಅವರು. ನಾವು ಇನ್ನೆಲ್ಲಿಗೆ ಸಹ ಹೋಗೋದು? ಅವ್ರು ಇರಬೇಕಲ್ಲ. ಹಾಂ, ನಮಗೆ ನ್ಯಾಯ ಕೊಡಿಸ್ಬೇಕು, ಪೈಪ್ ತೆಗೆಸ್ಬೇಕು, ಅಲ್ಲಿ ನಮಗೆ ಜಾಗ ನಮ್ಗೆ ಬಿಡಬೇಕು.
ಯಾವ ರೀತಿ?
ಹಾಂ, ಅಲ್ಲಿ ನಮ್ಗೆ ತೊಂದರೆ ಕೊಡ್ತಾವ್ರೆ, ಅದನ್ನು ಬಗೆಹರಿಸ್ಬೇಕು. ನಮಗೆ ಬಂದು ನಮ್ಗೆ ಯಾವುದಕ್ಕೆ ನಮ್ಗೆ ನ್ಯಾಯ ಕೊಡಿಸ್ಬೇಕು, ನಮ್ಮ ಮೇಲೆ ಅವರು ಬರಬಾರ್ದು. ಈ ಥರ ಇರ್ತದೆ ಸರ್. ನೀವೇನೋ ದಯವಿಟ್ಟು ಅದನ್ನೇ ರೆಡಿ ಮಾಡಿಸಿ.